ವೆಲ್ಕಮ್ ಟು ಎ ಆರ್ ಜಿ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಫೋರ್ಟಿ ಸೆವೆನ್ಗೆ ಎಲ್ಲರಿಗೂ ಸು ಸ್ವಾಗತಗಳು ಈಗ ನೀನು ಬಹಳ ಸೋಮಾರಿಯಾಗಿ ಬಿಟ್ಟೆ ನೌ ಎ ಡೇಸ್ ಯು ಆರ್ ಗೆಟ್ಟಿಂಗ್ ಲೇಝಿ ಈಗ ನೀನು ಬಹಳ ಸೋಮಾರಿಯಾಗಿ ಬಿಟ್ಟೆ ನೌ ಎ ಡೇಸ್ ಯು ಆರ್ ಗೆಟ್ಟಿಂಗ್ ಲೇಝಿ ಓದುವುದರಲ್ಲಿ ಹೇಗಿದ್ದಾನೆ ಹೌ ಈಸಿ ಗೆಟ್ಟಿಂಗ್ ಆನ್ ವಿತ್ ಇಸ್ ಸ್ಟಡೀಸ್ ನಾನು ಏನು ಮಾಡಿದೆ ನಾನು ಏನು ಮಾಡಿದೆ ವಾಟ್ ಹ್ಯಾವ್ ಐ ಡನ್ ವಾಟ್ ಹ್ಯಾವ್ ಐ ಡನ್ ಮಿಕ್ಕವರು ಎಲ್ಲಿ ವೇರ್ ಆರ್ ಅದರ್ಸ್ ಮಿಕ್ಕವರು ಎಲ್ಲಿ ವೇರ್ ಆರ್ ಅದರ್ಸ್ ನೀನು ಹೋಗುವಾಗ ನೋಡಿ ಹೋಗುವುದಿಲ್ಲ ಯುವರ್ ನೆವರ್ ಲುಕ್ ವೆನ್ ಯು ಆರ್ ಗೋಯಿಂಗ್ ಎಲ್ಲ ಔಷಧಗಳು ನಿಮ್ಮಲ್ಲಿ ಇದೆಯಾ ಡು ಯು ಹ್ಯಾವ್ ಆಲ್ ದಿಸ್ ಮೆಡಿಸಿನ್ಸ್ ತಮ್ಮ ಬರುವಿಗೆ ಸಂತೋಷ ಥ್ಯಾಂಕ್ ಯು ಫಾರ್ ಯುವರ್ ವಿಸಿಟ್ ತಮ್ಮ ಬರುವಿಗೆ ಸಂತೋಷ ಥ್ಯಾಂಕ್ ಯು ಫಾರ್ ಯುವರ್ ವಿಸಿಟ್ ತಮಗೆ ಏನಾದರೂ ಸಹಾಯ ಬೇಕಾ ಡು ಯು ನೀಡ್ ಎನಿ ಹೆಲ್ಪ್ ತಮಗೆ ಏನಾದರೂ ಸಹಾಯ ಬೇಕಾ ಡು ಯು ನೀಡ್ ಎನಿ ಹೆಲ್ಪ್ ನಾನು ಮೊದಲು ಅದನ್ನು ನೋಡ ಬಯಸುವೆ ಫಸ್ಟ್ ಐ ವುಡ್ ಲೈಕ್ ಟು ಹ್ಯಾವ್ ಎ ಲುಕ್ ಅಟ್ ಇಟ್ ನಾನು ಮೊದಲು ಅದನ್ನು ನೋಡ ಬಯಸುವೆ ಫಸ್ಟ್ ಐ ವುಡ್ ಲೈಕ್ ಟು ಹ್ಯಾವ್ ಎ ಲುಕ್ ಅಟ್ ಇಟ್ ಕಡಿಮೆಯದು ಇದೆಯಾ ಡು ಯು ಹ್ಯಾವ್ ಎ ಚೀಪರ್ ಒನ್ ಕಡಿಮೆಯದ್ದು ಇದೆಯಾ ಡು ಯು ಹ್ಯಾವ್ ಎ ಚೀಪರ್ ಒನ್ ವಸ್ತುಗಳು ಚೆನ್ನಾಗಿದೆಯಾ ಇಟ್ ಪ್ರೆಸ್ ಎಷ್ಟು ಕೊಲ್ಲಲು ಬಯಸುವಿ ಹೌ ಮೆನಿ ವುಡ್ ಯು ಲೈಕ್ ಟು ಬೈ ಎಷ್ಟು ಕೊಳ್ಳಲು ಬಯಸುವಿ ಹೌ ಮೆನಿ ವುಡ್ ಯು ಲೈಕ್ ಟು ಬೈ ಅವನ ಮೇಲೆ ನನಗೆ ಮಿತಿ ಮೀರಿದ أولياء أبي برايا أنتو I have very high opinion of him خون ميلي نانا جي ميتميري دا أولياء أبي برايا أنتو I have very high opinion of him أوغلا بقية كناسو كندو اينو برايو جانا What is the use of dreaming such things أوغلا بقية <up> ಕನಸು ಕಂದು ಏನು ಪ್ರಯೋಜನ ವಾಟ್ ಈಸ್ ದ ಯೂಸ್ ಆಫ್ ಡ್ರೀಮಿಂಗ್ ಸಚ್ ಥಿಂಗ್ಸ್ ನೀವು ಏನು ಕುಡಿಯಲು ಬಯಸುವಿರಿ ವಾಟ್ ವುಡ್ ಯು ಲೈಕ್ ಟು ಹ್ಯಾವ್ ನೀವು ಏನು ಕುಡಿಯಲು ಬಯಸುವಿರಿ ವಾಟ್ ವುಡ್ ಯು ಲೈಕ್ ಟು ಹ್ಯಾವ್ ಬನ್ನಿ ನಮ್ಮೊಡನೆ ಊಟ ಮಾಡಿರಿ ಕಮ್ಮನ್ ಹ್ಯಾವ್ ಯು ಲಂಚ್ ವಿತ್ ದಸ್ ನಿಮಗೊಂದು ಟೆಲಿಫೋನ್ ಕರೆ ಇದೆ ದೇರ್ ಇಸ್ ಎ ಫೋನ್ ಕಾಲ್ ಫಾರ್ ಯು ನಿಮಗೊಂದು ಟೆಲಿಫೋನ್ ಕರೆ ಇದೆ ದೇರ್ ಈಸ್ ಎ ಫೋನ್ ಕಾಲ್ ಫಾರ್ ಯು ಅವನ ನಡತೆ ನನಗೆ ಇಷ್ಟವಾಗಲಿಲ್ಲ ಐ ಡೋಂಟ್ ಲೈಕ್ ಇಸ್ ಆ್ಯಟಿಟ್ಯೂಡ್ ಅವನ ನಡತೆ ನನಗೆ ಇಷ್ಟವಾಗಲಿಲ್ಲ ಐ ಡೋಂಟ್ ಲೈಕ್ ಹಿಸ್ ಆ್ಯಟಿಟ್ಯೂಡ್ ಇದು ನನಗೆ ಬೇಕಾಗಿಲ್ಲ ಐ ಡೋಂಟ್ ವಾಂಟ್ ದಿಸ್ ಒನ್ ನನಗೆ ಒಂದು ಮುಖ್ಯವಾದ ಕೆಲಸ ಇದೆ ಐ ಹ್ಯಾವ್ ಹ್ಯಾನ್ ಇಂಪಾರ್ಟೆಂಟ್ ವರ್ಕ್ ನನಗೆ ಒಂದು ಮುಖ್ಯವಾದ ಕೆಲಸ ಇದೆ ಐ ಹ್ಯಾವ್ ಹ್ಯಾನ್ ಇಂಪಾರ್ಟೆಂಟ್ ವರ್ಕ್ ಥ್ಯಾಂಕ್ ಯು